Hi friends, welcome back to my channel. So ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ನೆಕ್ಸ್ಟ್ ನಿಮಗೆ ಡೆಲಿವರಿ ಬಂದು ಜುಲೈಯಲ್ಲಿದೆ, ಆಗಸ್ಟಲ್ಲಿದೆ, ಸೆಪ್ಟೆಂಬರಲ್ಲಿದೆ ಅಂದರೆ ಏನೇನೆಲ್ಲ ಟಿಪ್ಸನ್ನು ಫಾಲೋ ಮಾಡಬೇಕಾಗತ್ತೆ, ಏನೇನೆಲ್ಲ ನೀವು ಎದುರು ನೋಡಬೇಕಾಗತ್ತೆ, ನಿಮ್ಮ ಬಾಡಿಯಲ್ಲಿ ಆಗುವಂಥ ಚೇಂಜಸ್ ಏನು ಎಲ್ಲನೂ ನೋಡ್ಕೊಳ್ಳೋಣ. ಈಗ ನಿಮಗೆ ಜುಲೈಯಲ್ಲಿ ಡೆಲಿವರಿ ಇದೆ ಅನ್ನೋರಿಗೆ ಆಲ್ಮೋಸ್ಟ್ ಆಗಿ ಬಂದು ಈ ಒಂದು ಈಗ ಜೂನ್ ನಡಿ ಈಗ ಸಾರಿ ಮೇ ನಡೀತಾ ಇರೋದ್ರಿಂದ ಆಲ್ಮೋಸ್ಟ್ ನಿಮಗೆ ಬಂದು ಒಂದು ಸೆವೆಂತ್ ಮಂತ್ ಕಂಪ್ಲೀಟು ಇಲ್ಲ ಏಯ್ತ್ ಮಂತ್ ಆ ಥರ ಇರುತ್ತೆ ನಿಮಗೆ. ಆ್ಯಂಡ್ ನೆಕ್ಸ್ಟು ಹೋಗ್ತಾ ಹೋಗ್ತಾ ಯಾವ ಯಾವ ಥರ ಬಾಡಿ ಚೇಂಜಸ್ ಆಗುತ್ತೆ ಅನ್ನೋದ್ರ ಬಗ್ಗೆನೂ ನೋಡೋಣ. ಸೊ ಈಗ ಈ ಪ್ರೆಸೆಂಟ್ ಡೇಟಲ್ಲಿ ಬಂದು ನಿಮಗೆ ಜುಲೈಯಲ್ಲಿ ಡೆಲಿವರಿ ಇದೆ ಅಂದರೆ ನೀವು ಬಂದು ಸೆವೆಂತ್ ಮಂತು. ಸೊ ನಿಮಗೆ ಆಗಸ್ಟಲ್ಲಿ ಡೆಲಿವರಿ ಇದೆ ಅಂದರೆ ಸಿಕ್ಸ್ತ್ ಮಂತು, ಮತ್ತು ನಿಮಗೆ ಸೆಪ್ಟೆಂಬರಲ್ಲಿ ಡೆಲಿವರಿ ಇದೆ ಅಂತಂದರೆ ಈಗ ಒಂದು ಫಿಫ್ತ್ ಮಂತ್ ಎಂಡಿಂಗ್, ಎಲ್ಲಾನು ಎಂಡಿಂಗ್ ಲೆಕ್ಕಕ್ಕೆ ಬಂದಿರುತ್ತೆ. ಸೊ ಹಾಗಾದರೆ ಹೇಗೆ ಇರುತ್ತೆ ಅಂತ ಮೇಯ್ನಾಗಿ ಜುಲೈಯಲ್ಲಿ ಇರೋರಿಗೆ ನೋಡೋಣ. ಜುಲೈಯಲ್ಲಿ ಇರೋರಿಗೆ ಬಂದು ಈಗ ಸೆವೆಂತ್ ಮಂತ್ ಇರೋದ್ರಿಂದ ನಿಮಗೆ ನಿಮ್ಮ ಬಾಡಿಯಲ್ಲಿ, ನಿಮ್ಮ ಬ್ರೆಸ್ಟಲ್ಲಿ ಸಿಕ್ಕಾಪಟ್ಟೆ ಚೇಂಜಸ್ ಇರುತ್ತೆ. ಸೊ ಈ ಈ ಥರ ಚೇಂಜಸ್ ಯಾವಾಗ ಆಗುತ್ತೆ ಅಂದರೆ ಸೆವೆಂತ್ ಮಂತಲ್ಲಿ ಬ್ರೆಸ್ಟಲ್ಲಿ ಚೇಂಜ್ ಆಗುತ್ತೆ. ಸೊ ಫಿಫ್ತ್ ಮಂತಲ್ಲಿರೋರು, ಸಿಕ್ಸ್ತ್ ಮಂತಲ್ಲಿರೋರು ಕೂಡ ಇದನ್ನು ನೋಟ್ ಮಾಡಿಟ್ಕೊಳ್ಳಿ, ಸೆವೆಂತ್ ಮಂತಲ್ಲಿ ನಿಮ್ಗೆ ಏನೇನಾಗುತ್ತೆ ಅಂತ. ಸೊ ಸೆವೆಂತ್ ಮಂತಲ್ಲಿ ಇರೋವಾಗ ನಿಮಗೆ ಬ್ರೆಸ್ಟಲ್ಲಿ ಚೇಂಜಸ್ ಯಾಕೆ ಕಾಣುತ್ತೆ ಅಂದರೆ ಮಗುಗೆ ಆಟೋಮೆಟಿಕ್ ಆಗಿ ಫುಡ್ ಪ್ರೊಡಕ್ಟ್ ಆಗ್ತಾ ಇರುತ್ತೆ, ಪ್ರೊಡಕ್ಷನ್ ಅನ್ನೋದು ಬಾಡಿಯಲ್ಲಿ ನಡೀತಾ ಹೋಗುತ್ತೆ. ಸೊ ಆಗ ರಕ್ ಹಾಲು ಉತ್ಪತ್ತಿ ಆಗುವಾಗ ಬ್ರೆಸ್ಟ್ ಏನಾಗುತ್ತೆ ಅಂದರೆ ಒಂದು ಸ್ವಲ್ಪ ದಪ್ಪ ಆಗುತ್ತೆ, ನೋವು ಕಾಣಿಸ್ಕೊಡುತ್ತೆ. ಇದು ನಿಮಗೆ ಸಿಕ್ಸ್ಟೀನ್ ವೀಕಿಂದಾನೇ ಆಗುತ್ತೆ ಅಂತ ಹೇಳ್ತಾರೆ. ಬಟ್ ನಿಮಗೆ ಸೆವೆಂತ್ ಮಂತಲ್ಲಿ ಬ್ರೆಸ್ಟ್ನ ಸೈಜ್ ಬಂದು ಜಾಸ್ತಿ ಕಮ್ಮಿಯನ್ನ ನೀವು ಆ ಟೈಮಲ್ಲಿ ಬಂದು ನೋಡ್ತೀರಾ. So breast changes and next nipple colour change, nipple ಬಂದು ಸುತ್ತಲೂ ಕಪ್ಪಾಗುತ್ತೆ, ಒಂಥರ ಗುಳ್ಗುಳ್ಳೆ ಸ್ಟಾರ್ಟ್ ಆಗುತ್ತೆ. ಸೊ ಇದೆಲ್ಲನೂ ಫುಲ್ಲಿ ಕಾಮನ್, ಹೆದರೋಕ್ ಹೋಗ್ಬೇಡಿ. ಮತ್ತೆ ಈ ಟೈಮಲ್ಲಿ ನಿಮಗೆ ಎಡಿಮಾ ಅನ್ನೋದು ಕೂಡ ಸ್ಟಾರ್ಟ್ ಆಗುತ್ತೆ, ಏನು ಪ್ರಾಬ್ಲಮ್ ಇಲ್ಲ. ಆ್ಯಂಡ್ ನೆಕ್ಸ್ಟು ನಿಮಗೆ ಒಂದು ಸ್ಕ್ಯಾನ್ ಸೆವೆಂತ್ ಮಂತಲ್ಲಿ ಇರುತ್ತೆ, ಅದನ್ನು ಕಡ್ಡಾಯವಾಗಿ ಮಾಡಿಸ್ಕೊಳ್ಳಿ. ಅದು ಯಾಕೆ ಮಾಡ್ತಾರೆ ಅಂದರೆ ಮಗುವಿನ ಪೊಸಿಷನ್, ಮಗುವಿನ ತೂಕ, ಮಗುವಿನ ಸುತ್ತ ಇರೋ ನೀರಿನ ಅಳತೆ, ಆ್ಯಂಡ್ ನೆಕ್ಸ್ಟ್ ಬಂದು ಪ್ರೀ ಮೆಚೂರ್ ಬೇಬಿ ಏನಾದರೂ ಆಗ್ಬಿಡತ್ತಾ, ಸರ್ವಿಕ್ಸ್ ಲೂಸ್ ಆಗಿದೆಯಾ ಅನ್ನೋದನ್ನು ನೋಡೋದಕ್ಕೋಸ್ಕರ ಸೆವೆಂತ್ ಮಂತಲ್ಲಿ ಒಂದು ಒಳ್ಳೆ ಸ್ಕ್ಯಾನ್ ಮಾಡ್ತಾರೆ, ಅದನ್ನು ಮಾತ್ರ ಮಿಸ್ ಮಾಡೋಕ್ಕೆ ಹೋಗಬೇಡಿ. ಆ್ಯಂಡ್ ನೆಕ್ಸ್ಟ್ ಇನ್ನೇನು ಏಯ್ತ್ ಮಂತ್ ಸ್ಟಾರ್ಟ್ ಆಗ ಆಗುತ್ತೆ ಜೂನಲ್ಲಿ ನಿಮಗೆ. ಸೊ ಏಯ್ತ್ ಮಂತ್ ನಿಮಗೆ ಸ್ಟಾರ್ಟ್ ಆಗುವಂಥ ಲೆಕ್ಕದಲ್ಲಿ ನೀವು ಬಂದು ಜೂನಲ್ಲಿ ತುಂಬಾ ಹುಷಾರಾಗಿರಿ. ಏಯ್ತ್ ಮಂತ್ ಅನ್ನೋದು ಒಂದು ರೀತಿ ಏನು ಹೇಳೋದು ಅಂತಂದರೆ ಒಂದು ಸ್ವಲ್ಪ ಹುಷಾರಾಗಿರ್ಬೇಕು. ಮಗು ಟರ್ನ್ ಆಗ್ತಾ ಇರುತ್ತೆ, ಮಗು ಸ್ವಲ್ಪ ಗ್ರೋತ್ ಜಾಸ್ತಿ ಆಗ್ತಾ ಇರುತ್ತೆ. ಇವಾಗ ಏನು ಸೆವೆಂತ್ ಮಂತಲ್ಲಿರುವಂಥ ವೆಯ್ಟ್ ಹಾಗೆ ಡಬಲ್ ಆಗುತ್ತೆ ಏಯ್ತ್ ಮಂತಲ್ಲಿ. ಸೊ ಚೆನ್ನಾಗಿ ಊಟ ತಿನ್ನಬೇಕು, ಹಣ್ಣು, ತರಕಾರಿಗಳು, ಸೊಪ್ಪು, ನಾನ್ ವೆಜ್ ವೀಕ್ಲಿ ಒನ್ಸ್, ಈ ಸಮ್ಮರ್ ಮುಗಿಯೋವರೆಗೂ ವೀಕ್ಲಿ ಒನ್ಸ್ ಆ ರೀತಿ ತಗೊಳ್ಳಿ. ಮತ್ತು ಎಳ್ನೀರು, ಮತ್ತು ಕಬ್ಬಿನ ಜ್ಯೂಸು, ಸಿಟ್ರಸ್ ಫ್ರೂಟ್ಸ್ ಜ್ಯೂಸಸ್ಸು ಆ ಥರ, ಮತ್ತು ಹಾಲಿನ ಉತ್ಪನ್ನಗಳು, ಮೊಸರು ಕಡ್ಡಾಯವಾಗಿ ಮಜ್ಜಿಗೆ ಇಲ್ಲ ಮೊಸರು ಒಂದು ನಾಲ್ಕೈದು ಸ್ಪೂನಷ್ಟು ತಿನ್ನೋದಾಗ್ಬೋದು, ಅನ್ನ ಅನ್ನ ಮೊಸರನ್ನ, ಇಲ್ಲ ಅಂದರೆ ನೀವು ಮಜ್ಜಿಗೆ ಥರ ಮಾಡ್ಕೊಂಡು ಕುಡಿಯೋದಾಗ್ಬೋದು. ಇಂಥವೆಲ್ಲ ಮಾಡಿ ಗಟ್ ಹೆಲ್ತ್ ಇಂಪ್ರೂವ್ ಆಗುತ್ತೆ. ಈ ಸಮ್ಮರಲ್ಲಿ ಬಂತು ತುಂಬ ತುಂಬ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮು, ಕಾನ್ಸ್ಟಿಪೇಷನ್ ಆಗ್ತಾ ಇರೋದ್ರಿಂದ ಒಂದು ಸ್ವಲ್ಪ ಗಟ್ ಹೆಲ್ತ್ ಇಂಪ್ರೂವ್ ಆಗೋ ಥರ ಗುಡ್ ಬ್ಯಾಕ್ಟೀರಿಯಾ ಇರೋ ಇರೋ ಥರ ಫುಡ್ಡನ್ನು ನೀವು ತಗೋಬೇಕಾಗತ್ತೆ. ಮತ್ತು ಏಯ್ತ್ ಮಂತಲ್ಲೂ ಕೂಡ ಒಂದು ಸ್ಕ್ಯಾನ್ ಇರುತ್ತೆ, ಮಾಡಿಸ್ಕೊಳ್ಳಿ. ಹಾಗೆ ಏಯ್ತ್ ಮಂತಲ್ಲಿ ಇರುವಂತಹ ತೂಕ ಹಾಗೇನೆ ಡಬಲ್ ಆಗುತ್ತೆ, ನೈನ್ತ್ ಮಂತಲ್ಲಿ. ಸೊ ಏಯ್ತ್ ಮಂತಲ್ಲಿ ನಿಮಗೆ ಬಂದು ಒಂದೂವರೆ ಕೆ ಜಿ ಆ ಥರ ಇತ್ತು ಅಂದರೆ ನೈನ್ತ್ ಮಂತ್ ಕಂಪ್ಲೀಟ್ ಆಗೋಷ್ಟೊತ್ತಿಗೆ ಮೂರು ಕೆ ಜಿ ಲೆವೆಲ್ಗೆ ಮಗು ಬಂದಿರಬೇಕು. ಆಲ್ಮೋಸ್ಟ್ ಡೆಲಿವರಿ ಅಷ್ಟೊತ್ತಿಗೆ ಎಷ್ಟು ಕೆ ಜಿ ಇರಬೇಕು ಮಗು ಅಂತಂದರೆ ಮೂರು ಕೆ ಜಿ ಇನ್ನೂರು ಗ್ರಾಮ್, ಮೂರುವರೆ ಕೆ ಜಿ ನಡೆಯುತ್ತೆ. ಕೆಲವ್ರಿಗೆ ನಾಲ್ಕು ಇರುತ್ತೆ, ಬಟ್ ಮೂರುವರೆ ಓಕೆ, ಎರಡೂವರೆಯಿಂದ ಮೂರು, ಮೂರುವರೆ ಓಕೆ ಅನ್ನೋ ಥರನೇ ಒಂದೊಳ್ಳೆ ಸರ್ಚ್ ರಿಸರ್ಚ್ ಇರುವಂಥದ್ದು. ಸೊ ಎರಡು ಮೂರು ಕೆ ಜಿ ಇನ್ನೂರು ಗ್ರಾಮ್, ಇಲ್ಲ ಎರಡು ಕೆ ಜಿ ಒಂಬೈನೂರು ಗ್ರಾಮ್, ಎರಡೂವರೆ ಕೆ ಜಿ, ಎರಡು ಕೆ ಜಿ ಆರುನೂರು ಗ್ರಾಮ್ ಈ ರೀತಿ ಇದ್ರೂ ನಡೆಯುತ್ತೆ. ಬ್ಲಡ್ ಮಾತ್ರ ಇಂಪ್ರೂವ್ ಮಾಡ್ಕೋಬೇಕು. ಚೆನ್ನಾಗಿ ಊಟ ಮಾಡಿ, ಸಿಟ್ರಸ್ ಫುಡ್ಸ್ ತಗೊಂಡಷ್ಟು ಬ್ಲಡ್ ಬಂದು ನಿಮಗೆ ಇಂಪ್ರೂವ್ ಆಗುತ್ತೆ. ಆ್ಯಂಡ್ ನೈನ್ತ್ ಮಂತ್ ಬರ್ತಿದ್ದ ಹಾಗೆ, ಕಂಪ್ಲೀಟ್ ಆಗ್ತಿದ್ದ ಹಾಗೆಯೇ ವಾಕಿಂಗು ಅವನ್ನೆಲ್ಲ ಸ್ವಲ್ಪ ಚೆನ್ನಾಗಿ ನೀಟಾಗಿ ಬಿಡದೆ ಮಾಡ್ಕೊಳ್ಳಿ, ಬ್ರೀದಿಂಗ್ ಎಕ್ಸಸೈಸ್ ಎಲ್ಲನೂ. ಹಾಗೆಯೇ ಇದು ಬಂದು ಜೂಲೈ ಡೆಲಿವರಿ ಲೆಕ್ಕಕ್ಕೆ ಆಯಿತು. ಹಾಗೆ ನೀವು ಕೂಡ ಡೆಲಿವರಿ ಬ್ಯಾಗ್ ಒಂದು ವೀಕ್ ಬಿಫೋರೇನೆ ರೆಡಿ ಮಾಡಿ ಇಟ್ಕೊಳ್ಳಿ. ನಿಮ್ಮ ಎಸೆನ್ಸಿಯಲ್ಸ್, ಮಗುವಿನ ಎಸೆನ್ಸಿಯಲ್ಸ್ ಏನೇನು ಬೇಕೋ ಅದನ್ನೆಲ್ಲ ತೆಗೆದಿಟ್ಕೊಳ್ಳಿ. ಓಕೆ, ಈಗ ಜುಲೈಲಿ ಇರೋರ್ಗೆ ಮುಗೀತು. ನೆಕ್ಸ್ಟ್ ಆಗಸ್ಟಲ್ಲಿ ಇರೋರ್ಗೆ ಆಗಸ್ಟಲ್ಲಿ ಇರೋರ್ಗೆ ನಾನು ಹೇಳಿದಾಗೆ ಸಿಕ್ಸ್ತ್ ಮಂತ್ ಸ್ಟಾರ್ಟ್ ಆಗಿರುತ್ತೆ. ಸೆವೆಂತ್ ಮಂತಿಂದ ಏಯ್ಟ್ ಮಂತ್ ನೈನ್ ಮಂತ್ಗೆ ಏನೇನು ಟಿಪ್ಸ್ ಹೇಳಿದಿನೋ ಹಾಗೆ ಫಾಲೋ ಮಾಡ್ಕೊಳ್ಳಿ. ಸಿಕ್ಸ್ತ್ ಮಂತಲ್ಲಿ ಮೇಯ್ನಲ್ಲಿ ಮೇಯ್ನ್ ಆಗಿ ಮಗುವಿನ ಗ್ರೋತ್ ಚೆನ್ನಾಗೇ ಇರುತ್ತೆ. ಮಗುವಿನ ವೆಯ್ಟ್ ಆಗ್ಬೋದು, ಮಗುವಿನ ಉದ್ದ ಅಳತೆ ಎಲ್ಲನೂ ಪ್ರತಿಯೊಂದು ಕೂಡ ಅನಾಮಲಿ ಸ್ಕ್ಯಾನ್ ಆದಮೇಲೆ ನಿಮಗೆ ಸಿಕ್ಸ್ತ್ ಮಂತಲ್ಲಿ ಕೆಲವ್ರಿಗೆ ಸ್ಕ್ಯಾನ್ ಮಾಡ್ತಾರೆ, ಕೆಲವ್ರಿಗೆ ಸ್ಕ್ಯಾನ್ ರೆಫರ್ ಮಾಡಲ್ಲ. ಸಿಕ್ಸ್ತ್ ಮಂತಲ್ಲಿ ಮಗುವಿನ ಕಿಕ್ಸ್ ಅನ್ನೋದು ನಿಮಗೆ ಚೆನ್ನಾಗೇನೆ ಗೊತ್ತಾಗುತ್ತೆ, ಚೆನ್ನಾಗಿರತ್ತೆ ಕಿಕ್ಸ್ ಕೂಡ. ಮಗುವಿನ ಕಣ್ಣಿನ ಬೆಳವಣಿಗೆ ಮತ್ತು ಚರ್ಮದ ಒಂದು ಗ್ರೋತು, ಕೂದಲು ಬೆಳವಣಿಗೆ ಮತ್ತು ಮಗುವಿನ ಲಂಗ್ಸು ಎಲ್ಲನೂ ಚೆನ್ನಾಗಿ ಗ್ರೋತ್ ಆಗಿರುತ್ತೆ. ಸಿಕ್ಸ್ತ್ ಮಂತಲ್ಲಿ ಒಂದು ಒಳ್ಳೆ ಡೆವಲಪ್ಮೆಂಟ್ ಅನ್ನೋದು ಇರುತ್ತೆ. ನೀವು ಕೂಡ ನಾನು ಈಗೇನು ಸೆವೆಂತ್ ಮಂತಿಂದ ಏನೇನು ಹೇಳೋದ್ನೋ ಅದನ್ನು ಹಾಗೇನೆ ಫಾಲೋ ಮಾಡ್ಕೊಳ್ಳಿ. ಫಿಫ್ತ್ ಮಂತ್ ಅಂತ ಬಂದಾಗ, ಅಂದರೆ ಸೆಪ್ಟೆಂಬರಲ್ಲಿ ಡೆಲಿವರಿ ಇರೋರಿಗೆ ಫಿಫ್ತ್ ಮಂತ್ ಅಂತ ಬಂದಾಗ, ಫಿಫ್ತ್ ಮಂತಲ್ಲಿರೋರಿಗೆ ಅನಾಮಲಿ ಸ್ಕ್ಯಾನ್ ಅಂತ ಒಂದು ಮಾಡ್ತಾರೆ. ಅದು ಬಂದು ಮಗುವಿನ ಆರ್ಗನ್ ಡೆವಲಪ್ಮೆಂಟ್ ಹೇಗಿದೆ ಅಂತ ನೋಡುವಂಥದ್ದು, ಮಗುವಿನ ಡೆವಲಪ್ಮೆಂಟ್ ಹೇಗಿದೆ ಅಂತ ನೋಡೋದು. ಸೊ ಡೆವಲಪ್ಮೆಂಟ್ ಮಗುದು ನೋಡ್ಕೊಂಡಿದ್ದು ಆದಮೇಲೆ ಮಗುಗೆ ಕಣ್ಣಿನ ಬೆಳವಣಿಗೆ ಚೆನ್ನಾಗಿದೆಯಾ, ಹಾರ್ಟ್ ಬೀಟ್ ಚೆನ್ನಾಗಿದೆಯಾ, ಮತ್ತು ಮಗು ಚೆನ್ನಾಗಿ ಏನು ಒಳಗಡೆ ಮೂವ್ಮೆಂಟ್ ಇದೆಯಾ, ಮಗು ಚೆನ್ನಾಗಿ ಮೂವ್ ಆಗ್ತಾ ಇದೆಯಾ, ಮಗುಗೆ ಯಾವ ರೀತಿ ಏನಾದರೂ ಪ್ರಾಬ್ಲಮ್ ಇದೆಯಾ, ಮಗುಗೆ ಆಕ್ಸಿಜನ್ ಲೆವೆಲ್ ಚೆನ್ನಾಗಿದೆಯಾ, ಮಗುಗೆ ಪ್ಲಾಸೆಂಟಾಯಿಂದ ಮಗುಗೆ ಹೋಗ್ತಾ ಇರುವಂಥ ಬ್ಲಡ್ ಸರ್ಕ್ಯುಲೇಷನ್ ಸೂಪರ್ಬ್ ಆಗಿದೆಯಾ, ಪ್ರತಿಯೊಂದನ್ನು ಚೆಕ್ ಮಾಡ್ತಾರೆ ಅನಾಮಲಿ ಸ್ಕ್ಯಾನಲ್ಲಿ. ಸೊ ಇದು ಫಿಫ್ತ್ ಮಂತಲ್ಲಿ ಮಾಡುವಂಥ ಸ್ಕ್ಯಾನ್ ಮಿಸ್ ಮಾಡದೆ ಮಾಡಿಸ್ಕೋಬೇಕಿದು. ಇದು ಇವತ್ತು ನಾಳೆ ಅಂತ ತಳ್ಳಿ ಹಾಕಬಾರ್ದು. ಏನು ಡಾಕ್ಟರ್ ಡೇಟ್ ಕೊಟ್ಟಿರ್ತಾರೋ ಅದಕ್ಕೆ ಕರೆಕ್ಟಾಗಿ ಹೋಗಿ ನೀವು ಸ್ಕ್ಯಾನ್ ಮಾಡಿಸ್ಕೋಬೇಕಾಗತ್ತೆ. ಸೊ ಫಿಫ್ತ್ ಮಂತಲ್ಲಿ ನಿಮ್ಗೆ ಹೇಗೂ ಫಿಫ್ತ್ ಮಂತ್ ಎಂಡಿಂಗಲ್ಲಿ ನಿಮಗೆ ಮಗುವಿನ ಕಿಕ್ಸ್ ಚೆನ್ನಾಗಿ ಗೊತ್ತಾಗುತ್ತೆ. ಸಿಕ್ಸ್ತ್ ಮಂತಲ್ಲಿ ಇನ್ನೂ ಚೆನ್ನಾಗಿ ಗೊತ್ತಾಗುತ್ತೆ, ಸೆವೆಂತ್ ಮಂತಲ್ಲಿ ಇನ್ನೂ ಜಾಸ್ತಿ ಆಗುತ್ತೆ, ಏಯ್ತ್ ಮಂತಲ್ಲಿ ಜಾಸ್ತಿ ಆಗುತ್ತೆ, ನೈನ್ತ್ ಮಂತಲ್ಲಿ ಸ್ವಲ್ಪ ಕಡಿಮೆ ಆಗುತ್ತೆ. ಯಾಕಂದರೆ ಮಗುವಿನ ಪೊಸಿಷನ್ ಅನ್ನೋದು ಡೌನಿಗೆ ಬಂದಾಗ, ಮಗುವಿನ ತಲೆ ಡೌನಿಗೆ ಬಂದಾಗ ಸ್ವಲ್ಪ ಮಗು ಬಿಗ್ ಆಗಿರುತ್ತಲ್ಲ, ಸೊ ಅಲ್ಲಿ ಆ ಸಾಕಷ್ಟು ಜಾಗ ಇರಲ್ಲ. ಹೋಟೆಲ್ ಬಂದು ಸಿಕ್ಕಾಪಟ್ಟೆ ಜಾಗ ಅನ್ನೋದು ಮಗುವಿನ ಒಂದು ಕಿಕ್ಸ್ ಆಗೋದಕ್ಕೆ ಬೇಕು. ಆ ಜಾಗ ಬಂದು ಅಲ್ಲಿ ಇರೋದಿಲ್ಲ, ಅದಕ್ಕೋಸ್ಕರ ಮಗು ಅಷ್ಟಾಗಿ ಕಿಕ್ ಮಾಡಲ್ಲ. ಸೊ ಫಿಫ್ತ್ ಮಂತಲ್ಲಿ ಒಂದು ಒಳ್ಳೆ ಊಟ, ಮೇಯ್ನಾಗಿ ಕ್ಯಾಲ್ಶಿಯಂ ರಿಚ್ ಆಗಿ, ಐರನ್ ಕಂಟೆಂಟ್, ಫೋಲೇಟು, ಮತ್ತು ನಿಮ್ಗೊಂದು ಒಳ್ಳೆ ರೀತಿಯಾಗಿ ಒಂದು ಒಳ್ಳೆ ಊಟ ಸೇರಬೇಕು. ಡೈಲಿ ಒಂದು ಒಳ್ಳೆ ಊಟ, ಮತ್ತು ಡಾಕ್ಟರ್ಸ್ ಕೊಡುವಂಥ ಐರನ್ ಕ್ಯಾಲ್ಶಿಯಂ ಟ್ಯಾಬ್ಲೆಟ್ಸ್, ಡಿಂಗ್ಸ್ ಜಿಂಕ್ಸ್ ಟ್ಯಾಬ್ಲೆಟ್ಸ್ ಅಂದರೆ ವೈಟಮಿನ್ ಟ್ಯಾಬ್ಲೆಟ್ಸ್ ಇವೆಲ್ಲನೂ ತೊಗೋಬೇಕು. ನೀವು ಮಿಸ್ ಮಾಡಬೇಡಿ. ಇವತ್ತು ನಾನು ಸೊಪ್ಪು ತಿಂತೀನಿ, ಐರನ್ ಟ್ಯಾಬ್ಲೆಟ್ ಬೇಕಾಗಿಲ್ಲ, ಇದರಲ್ಲೇ ಸಿಗುತ್ತೆ ಅಂತ ಅನ್ಕೊಂಡ್ಕೂಡ್ದು. ಅದು ನಿಮಗೆ ಸ್ಮಾಲ್ ಅಮೌಂಟಲ್ಲೇ ಸಿಗೋದು, ಬಟ್ ನಿಮಗೆ ಈ ದಿನ ಬೇಕಾಗಿರುವಂತಹ ಒಂದು ಕ್ವಾಂಟಿಟಿ ಮಾತ್ರೆ ಕೊಡುತ್ತೆ. ಸೊ ನೀವು ಅದನ್ನು ಹಾಕ್ಕೊಳ್ಳಿ. ಸೊ ಈ ರೀತಿ ಹಾಕ್ಕೊಳ್ತಾ ಬಂದರೆ ಖಂಡಿತವಾಗ್ಲೂ ಡೆಲಿವರಿ ಅಷ್ಟೊತ್ತಿಗೆ ಒಂದು ಒಳ್ಳೆ ಮಗುವಿನ ಗ್ರೋತ್ ನೋಡ್ತೀರಾ. ಮಗುವಿನ ಒಂದು ಸ್ಕ್ಯಾನಲ್ಲಿ ಒಂದೊಂದು ಸ್ಕ್ಯಾನ್ಗೂ ಒಂದೊಂದು ಸ್ಕ್ಯಾನ್ಗೂ ನಿಮಗೆ ಬಂದು ಪೂರ್ತಿಯಾಗಿ ವ್ಯತ್ಯಾಸ ಗೊತ್ತಾಗುತ್ತೆ. ಮತ್ತು ಮಗುವಿನ ಬೆಳವಣಿಗೆಯಲ್ಲಿ ವ್ಯತ್ಯಾಸ ಗೊತ್ತಾಗುತ್ತೆ, ಮತ್ತು ಕಿಕ್ಸಲ್ಲಿ ವ್ಯತ್ಯಾಸ ಗೊತ್ತಾಗುತ್ತೆ. ಒಂದ್ಸತಿ ಜಾಸ್ತಿ ಇದ್ರೆ ಒಂದ್ಸತಿ ಕಮ್ಮಿ ಇರುತ್ತೆ. ಸೊ ಈ ರೀತಿ ಎಲ್ಲನೂ ಇರುತ್ತೆ. ಜಾಸ್ತಿ ಫ್ರೂಟ್ ಜ್ಯೂಸು, ಸೌತೆಕಾಯಿ, ಎಳ್ನೀರು ಇಂಥವೆಲ್ಲ ಸೇರಿಸ್ಕೊಳ್ತಾ ಬನ್ನಿ. ಮತ್ತು ಎ ಬಿ ಸಿ ಜ್ಯೂಸು ಇದನ್ನೆಲ್ಲ ತಿಂತಾ ಬಂದರೆ ನಿಮ್ಗೆ ಏನಾಗುತ್ತೆ ಅಂದರೆ ಮಗುವಿನ ಗ್ರೋತ್, ಸ್ಕಿನ್ನಿನ ಡೆವಲಪ್ಮೆಂಟು, ಮಗುಗೆ ಲಂಗ್ಸ್ ಡೆವಲಪ್ಮೆಂಟು, ಮಗುವಿನ ಎಲ್ಲ ಆರ್ಗನ್ ಡೆವಲಪ್ಮೆಂಟ್ ಎಲ್ಲನೂ ತುಂಬಾ ಚೆನ್ನಾಗಿರುತ್ತೆ. ಸೊ ಮೇಯ್ನಾಗಿ ಜುಲೈಯಲ್ಲಿ ಡೆಲಿವರಿ ಇರೋರು ಡೆಲಿವರಿ ಬ್ಯಾಗ್ ಒಂದು ವಾರಕ್ಕೆ ಮುಂಚೆನೇ ರೆಡಿ ಮಾಡಿ ಇಟ್ಕೊಳ್ಳಿ. ಮತ್ತು ನೀವು ಆಗಸ್ಟಲ್ಲಿರೋರು ಅದೇ ಥರನೇ, ಮತ್ತು ಸೆಪ್ಟೆಂಬರಲ್ಲಿರೋರು ಅದೇ ಥರನೇ. ಮಳೆ ಸ್ಟಾರ್ಟ್ ಆಗೋದ್ರಿಂದ ಹುಷಾರಾಗಿ ಬಾಣಂತನಕ್ಕೆ ಏನೇನು ಎಸೆನ್ಷಿಯಲ್ಸ್ ಬೇಕು, ಸ್ವೆಟರಿಂದ, ಸ್ಕಾರ್ಫಿಂದ, ಹತ್ತಿಯಿಂದ, ಕಾಲಿಗೆ ಸಾಕ್ಸಿಂದ ಎಲ್ಲನೂ ತಗೊಳ್ಳಿ. ಯಾಕಂದರೆ ನೀವು ಅನ್ಕೋತೀರಾ ಬಾಣಂತನ ಏನು ಬಿಡು ಅಂತ, ನೀವು ಅದನ್ನು ಲೂಸ್ ಬಿಟ್ಟರೆ ಖಂಡಿತವಾಗ್ಲೂ ನಿಮ್ಮ ಫ್ಯೂಚರಲ್ಲಿ ತುಂಬ ಕಷ್ಟ ಆಗುತ್ತೆ. ಸೊ ತುಂಬ ಕೋಲ್ಡ್ ವಾತಾವರಣ ಇನ್ನು ಮುಂದೆ ಉತ್ಪತ್ತಿ ಆಗುತ್ತೆ. ಸೊ ಹಾಗಾಗಿ ನೀವು ಅದಕ್ಕೆ ತಕ್ಕ ಹಾಗೆ ನಿಮ್ಮನ್ನು ನೀವು ಪ್ರಿಪೇರ್ ಮಾಡ್ಕೋಬೇಕು. ನಿಮ್ಮ ಮಗುಗೆ ಸ್ವೆಟರು, ಸಾಕ್ಸು ಎಲ್ಲನೂ ಒಂದಕ್ಕೆ ಎರಡು ಜೊತೆ ತೆಗೆದಿಟ್ಕೊಳ್ಳೋದು. ಮಗು ಬ್ಯಾಗೆ ಸಪ್ರೇಟ್ ಆರ್ಗನೈಸ್ ಮಾಡ್ಕೊಳ್ಳಿ, ನಿಮ್ಮ ಬ್ಯಾಗೆ ಸಪ್ರೇಟ್ ಆರ್ಗನೈಸ್ ಮಾಡ್ಕೊಳ್ಳಿ. ಚಿಕ್ಕದಾಗಿ ಒಂದು ಬ್ಯಾಗಲ್ಲಿ ನಿಮ್ಮ ಹಾಸ್ಪಿಟಲ್, ನೀವು ಏನೇನು ಹಾಸ್ಪಿಟಲ್ ಹಾಸ್ಪಿಟಲ್ಗೆ ಹೋದಾಗ ಏನು ಸ್ಕ್ಯಾನ್ ಮಾಡಿಸಿದ್ದೀರಾ ಅದು, ಮತ್ತು ಈ ಟ್ಯಾಬ್ಲೆಟ್ಸ್ದು, ನೆಕ್ಸ್ಟ್ ಇನ್ಶೂರೆನ್ಸ್ ಏನಾದರೂ ಮಾಡಿಸಿದ್ರೆ ಅದು, ಒಂದು ಸ್ವಲ್ಪ ದುಡ್ಡು, ಇದೆಲ್ಲನೂ ಒಂದು ಚಿಕ್ಕ ಬ್ಯಾಗಲ್ಲಿ ಇಟ್ಬಿಡಿ, ಸಪ್ರೇಟಾಗಿ ಇಟ್ಕೊಳ್ಳಿ. ಸೊ ಈ ಥರ ಎಲ್ಲ ಮಾಡ್ಕೊಂಡಾಗ ಖಂಡಿತವಾಗ್ಲೂ ನಿಮಗೆ ಡೆಲಿವರಿಗೆ ಹೋಗುವಾಗ ಹರಿಬರಿ ಅನ್ಸಲ್ಲ. ಸೊ ಆರೋಗ್ಯವಾಗಿರಿ. ದಿನಕ್ಕೆ ಎರಡರಿಂದ ಎರಡೂವರೆ ಲೀಟ್ರಿಂದ ಮೂರು ಲೀಟ್ರಷ್ಟು ನೀರು ತೊಗೊಳ್ಳಿ. ಇದು ಇನ್ಕ್ಲೂಡ್ ಆಗಿ ಜ್ಯೂಸ್ಗೂ ಸೇರಿ ಹೇಳ್ತಿದ್ದೀನಿ. ಸೊ ಜ್ಯೂಸ್ ಸಪ್ರೇಟ್ ನೀರು, ಬರೀ ಇದು ನೀರು ಅಂತ ಅಲ್ಲ. ಒಟ್ನಲ್ಲಿ ಮೂರು ಲೀಟ್ರು ಲಿಕ್ವಿಡ್ ಆಗಿ ನೀವು ನೀರಾಗಿ ತಗೊಳ್ಳುವಾಗ ಅದು ಖಂಡಿತವಾಗ್ಲೂ ನಿಮ್ಮ ಮಗುವಿನ ಬೆಳವಣಿಗೆಯನ್ನು ಹೆಚ್ಚು ಮಾಡುತ್ತೆ, ಇಂಪ್ರೂವ್ ಮಾಡುತ್ತೆ. ಸೊ ಇವತ್ತಿನ ವಿಡಿಯೋದಲ್ಲಿ ಖಂಡಿತವಾಗ್ಲೂ ನಿಮಗೆ ಜೂನ್ ಮತ್ತು ಸಾರಿ ಜುಲೈ ಮತ್ತು ಆಗಸ್ಟ್ ಸೆಪ್ಟೆಂಬರಲ್ಲಿ ಇರೋರಿಗೆ ನಾನು ಹೇಳಿದ್ದೀನಿ. ಆ್ಯಂಡ್ ನೆಕ್ಸ್ಟು ಸ್ನಾನ ಕೂಡ, ಎಣ್ಣೆ ಸ್ನಾನ ಮಾಡ್ಕೊಳ್ಳಿ. ಆಯಿಲ್ ಬಾತ್ ಮಾಡ್ಕೊಳ್ಳೋವಾಗ ಚೆನ್ನಾಗಿ ಎಣ್ಣೆ ಎಲ್ಲ ಮಸಾಜ್ ಮಾಡ್ಕೊಂಡು ಸ್ನಾನ ಮಾಡಿ, ಮತ್ತು ನಿಪ್ಪಲ್ ಮಸಾಜ್ ಮಾಡ್ಕೊಳ್ಳಿ. ಸೊ ಇದು ನಿಮಗೆ ನಿಪ್ಪಲ್ ಮುಂದೆ ಬರೋದಕ್ಕೆ ಸ್ಟಿಮ್ಯುಲೇಟ್ ಮಾಡುತ್ತೆ. ಸೊ ಇಷ್ಟು ವಿಷಯಗಳನ್ನು ತಿಳಿಸ್ಕೊಟ್ಟಿದ್ದೀನಿ. ಸೊ ಈ ಐದು ಆರು ಏಳು ತಿಂಗಳುಗಳಲ್ಲಿರೋರಿಗೆ ಖಂಡಿತವಾಗ್ಲೂ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿರುತ್ತೆ ಅನ್ಕೋತೀನಿ. Take care, bye.